ನಮಸ್ಕಾರ ರೀ ಎಲ್ಲರಿಗೂ. ಎಲ್ಲರೂ ಹೆಂಗಿದ್ದೀರಿ? ಆರಾಮಾಗಿದ್ದೀರಿ ಅಂದ್ಕೊಂಡು ನೋಡ್ರಿ. ನಾವು ಕೂಡ ಆರಾಮಾಗಿದ್ದೀವಿ ನೋಡ್ರಿ. ಇವತ್ತು ನಾವು ನಮ್ಮ ಮನ್ಯಾಗ ಹಸಿ ತೆಂಗಿನಕಾಯಿದು ಖಾರ ಕುಟ್ಬೇಕಲ್ಲಕತ್ತೀನಿ ರೀ. ಹಸಿ ತೆಂಗಿನಕಾಯಿ ಖಾರ ಕುಟ್ಲಕ್ಕೆ ಏನೆಲ್ಲ ಬೇಕು ಅಂತ ನಿಮ್ಮ ಕೂಡ ಶೇರ್ ಮಾಡ್ಕೊತೀನಿ ನೋಡ್ರಿ. ಇಲ್ಲಿ ಹಸಿ ಮೆಣಸಿನ್ಕಾಯಿ ಹುರಿದು ತೊಗೊಂಡೇನಿ ರೀ. ಕೊತ್ತಂಬರಿ ಸೊಪ್ಪು ಮಿಕ್ಸ್ ಮಾಡೀನಿ. ಹಸಿ ಮೆಣಸಿನ್ಕಾಯಿ ಹುರಿದೀನಿ ರೀ, ಒಂದು 5ರಿಂದ 6 ಹುರ್ಕೊಂಡಿನಿ. ಇಲ್ಲಿ ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಸ್ವಲ್ಪ ಕೊತ್ತಂಬರಿ ಈಗ ನಾ ಅದ್ರಾಗ ಇಷ್ಟು ಹಾಕೀನಿ, ಇಲ್ಲೊಂದು ಸ್ವಲ್ಪ ತೊಗೊಂಡೀನಿ ರೀ. ಮತ್ತು ಒಂದು 2-3 ಎಲೆ ಕರಿಬೇವು, ಜೀರಿಗೆ, ಬೆಳ್ಳುಳ್ಳಿ ರೀ. ಇಲ್ಲಿ ಹಸಿ ತೆಂಗಿನಕಾಯಿ ತೊಗೊಂಡೀನಿ ರೀ. ಹಸಿ ತೆಂಗಿನಕಾಯಿ ಮ್ಯಾಲ್ಗಡೆಯಿಂದ ಈ ಥರ ಕಪ್ಪು ಕಲರ್ ಇರ್ತದಲ್ಲ ರೀ, ಅದು ನಾನು ತೆಗೆದು ತೊಗೊಂಡೀನಿ ರೀ. ನೋಡಿರಿ, ಪ್ರತಿಯೊಂದನ್ನು ತೆಗ್ದೀನಿ. ಈ ಥರ ತೆಗೆದು ತೊಗೊಂಡೇವಂದ್ರೆ ಖಾರ ಸ್ಮೂತ ಮೆತ್ತಗಾಗ್ತದ ರೀ. ನಾವು ಅದು ಮ್ಯಾಗಿಂದ ಭಾಗ ಕಪ್ಪು ಕಲರ್ ಇಟ್ಟು ನಾವು ಖಾರ ಕುಟ್ಕೊಂಡೇವಂದ್ರೆ ಖಾರ ಭಾಳ ನೀರುಸ್ ಬರ್ತದ. ಹಾಗಾಗಿ ನಾ ತೊಗೊಂಡೀನಿ ರೀ ಇದು. ಇವಾಗ ಇಲ್ಲಿ ಒಂದು ಕಲ್ಗಲ್ ತೊಗೊಂಡೀನಿ ನೋಡಿರಿ, ಕುಟ್ಟೋದ್ರಿ. ಇದಕ್ಕೆ ನಾ ಹಸಿ ಮೆಣ್ಸಿನ್ಕಾಯಿ ಹಾಕೋತೀನಿ ರೀ. ಹಸಿ ಮೆಣ್ಸಿನ್ಕಾಯಿ, ಕೊತ್ತಂಬರಿ ಹಾಕೋತೀನಿ. ಸ್ವಲ್ಪ ಇವಾಗ ಜೀರಿಗೆ ಹಾಕೋತೀನಿ ರೀ. ಉಪ್ಪು, ಬೆಳ್ಳುಳ್ಳಿ ಹಾಕೋತೀನಿ ರೀ. ಕರ್ಬೇವು ಸೊಪ್ಪು ಹಾಕ್ಕೊಂಡು ಇದು ಒಂದು ಸ್ವಲ್ಪ ಕುಟ್ತೀನಿ ರೀ. ಇವಾಗ ನಾವು ಕಲಗಲ್ದಾಗ ಕುಟ್ಟಿ ಮಾಡಿ ಖಾರ ಅಂಕರ ಭಾಳ ಅಂದ್ರೆ ಭಾಳ ರುಚಿ ಆಗ್ತದೆ ರೀ. ಇದು ಮಿಕ್ಸಿಗೂ ಹಾಕೋಬೋದು. ಮಿಕ್ಸಿಗೆ ಹಾಕೊಂಡು ಮಾಡ್ಕೊಂಡೇವಂದ್ರೆ ಅಷ್ಟೊಂದು ರುಚಿ ಬರೋಂಗಿಲ್ಲ ಹಸಿ ತೆಂಗಿನಕಾಯಿ ಖಾರ. ನಾವು ಕಲಗಲ್ದಾಗ ಕುಟ್ಟಿ ಮಾಡಿ ತೊಗೊಂಡಿದ್ದೆ ಹಸಿ ಮೆಣಸಿನ್ಕಾಯಿ ಖಾರ ರುಚಿಯಾಗಿ ಬರ್ತದೆ ರೀ. ಅದಕ್ಕೆ ನಾ ಕಲಗಲ್ದಾಗ ಕುಟ್ಲಕತ್ತೀನಿ. ಮಿಕ್ಸರ್ದಾಗ ಹಾಕೋಕ್ಕಿಂತ ಮೊದಲು ನಾವು ಈ ಥರ ಕಲ್ಲಾಗ ಕುಟ್ಟಿ ತೊಗೊಂಡಿದ್ದೆ ರುಚಿ ಭಾಳ ಅದ ರೀ ಇದು ಖಾರ. ಇದು ಇಷ್ಟು ನಾ ಮೆಣಸಿನ್ಕಾಯಿ ಸಣ್ಣಗೆ ಕುಟ್ಕೋತೀನಿ ರೀ. ನೋಡಿರಿ, ಇಲ್ಲಿ ಇಷ್ಟು ಕುಟ್ಕೊಂಡಿನಿ. ಇವಾಗ ಇದ್ರಾಗ ಸ್ವಲ್ಪ ಸ್ವಲ್ಪ ಇವು ನಾವೇನು ಸಪ್ಪಿ ತೆಗೆದು ಮ್ಯಾಗಿನ ಕಪ್ಪು ಕಲರ್ ಭಾಗ ಇರೋದು ಸಪ್ಪಿ ತೆಗ್ದೀವಲ್ಲ ರೀ, ಅದು ಕೊಬ್ಬರಿ ಹಾಕೊಳ್ಕೊತೀನಿ ನೋಡಿರಿ. ಇದು ಹಸಿ ತೆಂಗಿನಕಾಯಿ ಅದ ರೀ, ಒಣ ಕೊಬ್ಬರಿ ಅಲ್ಲ. ಇದು ಸ್ವಲ್ಪ ಸ್ವಲ್ಪ ಹಾಕೊಂಡು ಕುಟ್ಕೊಳ್ಳಂಬ್ರಿ. ಒಮ್ಮೆ ಹಾಕೋಣ ಕೆಳಗೆಲ್ಲ ಸಿಡಿತದ. ಈ ಥರ ಸಣ್ಣ ಆಗಂಗೆ ಚಪಾತಿಯಾಗ ಅಂಕರ್ ಭಾರಿ ಟೇಸ್ಟ್ ಹತ್ತದ ರೀ ಹಸಿ ತೆಂಗಿನಕಾಯಿ ಖಾರ. ರೊಟ್ಯಾಗೂ ಚಂದ ಹತ್ತದ, ಬಿಸಿ ಬಿಸಿ ರೊಟ್ಯಾಗ, ಅನ್ನದಾಗ ಸೈಡ್ ಬಾರಿಸ್ಕೊಂಡು ಹಚ್ಕೊಂಡು ಊಟ ಮಾಡಿದ್ರೆ ಭಾರಿ ಚಂದ ಹತ್ತದ. ಬಿಸಿ ಅನ್ನ, ಈ ಖಾರ, ತುಪ್ಪ ರೀ ಸೂಪರಾಗಿರ್ತದ. ಮತ್ತು ಎಲ್ಲಕ್ಕಿಂತ ಸೂಪರ್ ಅಂದ್ರೆ ಚಪಾತಿಯಾಗ ನೋಡ್ರಿ ಇದು. ನಮ್ಮ ಮಕ್ಳು ಅಂಕರ್ ಬರೀ ಚಪಾತಿಯಾಗೆ ಇಷ್ಟಪಡ್ತಾರೆ. ಅದಕ್ಕೆ ಇವತ್ತು ಚಪಾತಿ ಮಾಡ್ಲಕತ್ತೀನಿ ರೀ. ಹಂಗಾಗಿ ಹ್ಯಾಂಗು ತೆಂಗಿನಕಾಯಿ ಒಡೆದಿದ್ದೇವಲ್ಲ ರೀ ಅಮಾಸಿಗೆ, ಅದು ಅದೇ ಹಸಿ ತೆಂಗಿನಕಾಯಿ ಖಾರ ಕುಟ್ಲಕತ್ತೀನಿ ನೋಡ್ರಿ. ಈ ಥರ ಸಣ್ಣಗೆ ಕುಟ್ಟಿ ತೊಗೋತೀನಿ ರೀ ಈಗ ನಾ ಇದು.
ನೋಡ್ರಿ, ಇದನ್ನು ಕುಟ್ಕೊಂಡಿನಿ. ಖಾರ ಇಷ್ಟಾದ್ರೆ ಆಯ್ತು ನೋಡ್ರಿ. ಕುಟ್ಕೊಂಡಿದ್ದ ಖಾರ ಭಾಳ ನೈಸ್ ಮಾಡ್ಕೊಳ್ಳೋ ಅವಶ್ಯಕತೆ ಇಲ್ಲರಿ. ಯಾಕಂದ್ರೆ ಮ್ಯಾಗಿಂದು ಕಪ್ಪು ಕಲರ್ ಭಾಗ ಏನು ತೆಗ್ದೀವಲ್ರಿ, ಹಾಗಾಗಿ ಈ ಥರ ತರಿ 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 ಕುಟ್ಕೊಂಡ್ರೆ ಸಾಕು. ಇದು ಊಟ ಮಾಡಾಗ ಬಾಯಾಗ ಸಿಕ್ಕತ್ತಂದ್ರೆ ಸೂಪರ್ ಇರ್ತದ್ರಿ. ಭಾಳ ನೈಸ್ ಮಾಡ್ಕೊಳ್ಳೋ ಅವಶ್ಯಕತೆ ಏನಿಲ್ಲ. ಇಷ್ಟ ಆದ್ರೆ ಸಾಕು ನೋಡ್ರಿ. ಇಷ್ಟು ನೋಡ್ರಿ ಹೆಂಗಾಗ್ಯದ, ಸೂಪರ್ ಹತ್ತದ್ರಿ ಇದು ಚಪಾತಿಯಾಗ. ಇದನ್ನು ಇವಾಗ ಆಯಿತು ಒಂದು ಪ್ಲೇಟಿಗೆ ತಕ್ಕೋತೀನಿ ರೀ. ಹಸಿಮೆಣ್ಸಿನ್ಕಾಯಿ ಹುರಿದು ಹಾಕಿ, ಬೆಳ್ಳುಳ್ಳಿ, ಉಪ್ಪು, ಜೀರಿಗೆ, ಕರಿಬೇವು ಹಾಕಿ ಮಾಡಿರ್ತೇವಲ್ರಿ, ಸೂಪರಾಗಿ ಹತ್ತದ. ಇದು ಮೊನ್ನೆ ಅಮಾಸಿಗೆ ಹೊಡೆದಿ ಕಾಯಿ ರೀ. ಅಮಾಸಿಗೆ ಕಾಯಿ ಹೊಡೆದಿವಲ್ವ. ಬಿಸಿಲಂತೂ ಇಲ್ಲೇ ಇಲ್ರಿ ನಮ್ಮ ಬಲ್ಯಾಕ. ಬಿಸಿಲಿಗೆ ಇಟ್ಟು ಒಣಗಿಸ್ಬೇಕಂದ್ರೆ ಕಂಡಾಪಟ್ಟಿ ಮಳೆ ಅದ. ಅದಕ್ಕಿನ್ನ ಹಂಗೆ ಇಟ್ಟರೆ ಹಾಳಾಗ್ತದ ಅಂತೇಳಿ ಇದು ಚಟ್ನಿ ಮಾಡ್ಕೊಂಡೆ ನೋಡ್ರಿ. ಸೂಪರ್ ಚಟ್ನಿ. ನಿಮ್ಮ ಕೂಡ ಸೇರ್ ಮಾಡ್ಕೊಂಡಂಗೂ ಆಯಿತು, ಚಟ್ನಿನೂ ಆಯ್ತು ಅಂತೇಳಿ ಚಟ್ನಿ ಕುಟ್ಕೊಂಡೇನಿ ರೀ. ಹಸಿ ತೆಂಗಿನಕಾಯಿ ಚಟ್ನಿ ಚಪಾತಿ ಮಾಡ್ಲಕತ್ತೀನಿ ಅಂತೇಳಿ ನೋಡಿರಿ, ಸೂಪರಾಗಿ ಐತೆ ನೋಡ್ರಿ. ಚಪಾತಿಯಾಗ ಈ ಥರ ಮಾಡಿ ತಿಂದು ನೋಡ್ರಿ. ತುಪ್ಪ ಇದ್ರ ಮ್ಯಾಲೆ ತುಪ್ಪ ಹಾಕೋರಿ. ತುಪ್ಪ ಇಷ್ಟಪಡ್ಲಾರ್ದವ್ರು ಬೇಡ. ಸೂಪರ್ ಆಗ್ಯದ್ರಿ. ಇದು ಖಾರ ರೆಡಿ ಐತಿ ನೋಡ್ರಿ. ಇವಾಗ ಆಲೂಗಡ್ಡೆ ಕರಿ ಮಾಡ್ತೀನಿ ರೀ. ಇಲ್ಲಿ ನೋಡ್ರಿ, ಒಂದು 4ರಿಂದ 5 ಆಲೂಗಡ್ಡೆ ಕುದಿಸಿ ಸಿಪ್ಪೆ ತೆಗ್ದೀನಿ, ತೆಗೆದು ಇಟ್ಕೊಂಡೇನಿ ರೀ. ಇಲ್ಲಿ ಆಲೂಗಡ್ಡೆ ಕರಿ ಮಾಡ್ಲಿಕ್ಕೆ ದಪ್ಪ ಸೈಜಿಂದು 3 ಈರುಳ್ಳಿ ಕಟ್ ಮಾಡ್ಕೊಂಡು ತೊಗೊಂಡೀನಿ ರೀ. ಇಲ್ಲಿ ದಪ್ಪ ಸೈಜಿಂದು ಟೊಮೊಟೊ ಕಟ್ ಮಾಡ್ಕೊಂಡು ತೊಗೊಂಡಿನಿ, ಕೊತ್ತಂಬರಿ ತೊಗೊಂಡಿನಿ, ಕರಿಬೇವು ತೊಗೊಂಡೀನಿ ರೀ. ಇಲ್ಲಿ ಒಂದು ಎರಡೇ ಎರಡು ಹಸಿ ಮೆಣಸಿನ್ಕಾಯಿ ತೊಗೊಂಡಿನಿ. ಒಗ್ಗರಣೆಗೆ ಸಾಸಿವೆ ಜೀರಿಗೆ ಹಾಕೋತೀನಿ ರೀ. ಇದಿಷ್ಟು ನಾ ಇವಾಗ ರೆಡಿ ಮಾಡಿ ತೊಗೊಂಡಿ ನೋಡಿರಿ. ಇದು ಒಂದು ಸ್ವಲ್ಪ ಕೈಲೇ ಈ ಥರ ಒಡೆದ್ರಿ. ಇದು ಈ ಥರ ಒಡೆದು ಆಲೂಗಡ್ಡೆ ಕರಿ ಮಾಡಮ್ರಿ. ಸ್ವಲ್ಪ ಒಡ್ಕೊಳ್ಳೋದ್ರಿ ಇದು, ಭಾಳ ಜಾಸ್ತಿನೂ ಒಡೆಯೋದು ಬೇಡ. ಒಳಗೆ ಒಂದೊಂದು ಸ್ವಲ್ಪ ಈ ಥರ ಹೋಳು ಹೋಳು ಇರಬೇಕು, ಅಂದರೆ ಚಂದ ಹತ್ತದ್ರಿ ಇದು ಚಪಾತ್ಯಾಗ. ನೋಡಿರಿ, ಇಟ್ಟಿಟ್ಟು ಹೊಡ್ಕೊಂಡ್ರೆ ಸಾಕ್ರಿ ಇದಕ್ಕೆ. ಈ ಥರ ನಾವು ಒಡೆದು ತೊಗೊಂಡೀನಿ. ಇದಕ್ಕೆ ಒಂದು ಮ್ಯಾಗಿ ಮಸಾಲ ತೊಗೊಂಡೀನಿ ನೋಡ್ರಿ. ಇಲ್ಲಿ ಒಂದು ಮ್ಯಾಗಿ ಮಸಾಲ ತೊಗೊಂಡೀನಿ. ಇದೇನು ಇಷ್ಟು ಹಾಕೋ ಅವಶ್ಯಕತೆ ಇಲ್ಲ ರೀ, ಒಂದು ಸ್ವಲ್ಪ ಹಾಕ್ರೆ ಸಾಕು. ಮ್ಯಾಗಿ ಮಸಾಲ ಹಾಕಿ ಆಲೂಗಡ್ಡೆ ಕರಿ ಮಾಡ್ಕೊಂಡೆ ಅಂದ್ರೆ ಸೂಪರ್ ಆಗ್ತದ ಅಂತೇಳಿ ಇಲ್ಲಿ ನಾ ಮ್ಯಾಗಿ ಮಸಾಲ ತರ್ಸೀನಿ. ಇದ್ರಾಗ ಸ್ವಲ್ಪ ಹಾಕೋತೀನಿ ರೀ, ಒಂದು 2 ಸ್ಪೂನ್ ಹಾಕೋತೀನಿ ರೀ. ಚಿಕ್ಕ ಸ್ಪೂನ್ ಇರ್ತದಲ್ಲ ರೀ, ಅದರಲ್ಲಿ ಒಂದು 2 ಹಾಕೋತೀನಿ. ಇಲ್ಲಿ ಗ್ಯಾಸ್ ಹಚ್ಕೊಂಡು ನಾವೊಂದು ಚಿಕ್ಕ ಕಡೆ ಇಟ್ಕೊಂಡು ಎಣ್ಣೆ ಹಾಕ್ಕೊಂಡೇನಿ ರೀ. ಎಣ್ಣೆ ಕಾಯ್ದದ. ಇವಾಗ ಜೀರಿಗೆ ಹಾಕೋತೀನಿ ರೀ. ಒಂದು ಸ್ವಲ್ಪ ಸ್ವಲ್ಪ ಜೀರಿಗೆ ಹಾಕ್ಕೊಂಡೇನಿ, ಒಂದು ಸ್ವಲ್ಪ ಸಾಸಿವೆ ಹಾಕ್ಕೊಂಡೆ ನೋಡಿ. ಸಿಗ್ಲಿಕ್ಕೆ ಸ್ಟಾರ್ಟ್ ಆಯಿತು. ಇವಾಗ ಇದು ಈರುಳ್ಳಿ ಕಟ್ ಮಾಡಿ ಇಟ್ಕೊಂಡಿದ್ನಲ್ಲ, ಅದು ಹಾಕೋತೀನಿ ನೋಡಿ.
ಇವಾಗ ಇದು ಈರುಳ್ಳಿ ಒಂದೇ ಕೆಂಪಗಾಗತನ ಫ್ರೈ ಮಾಡ್ಕೊಳಂಬಿಡ್ರಿ. ಒಳಗೆ ಒಂದು ಚಮಚ ತೊಗೊಂಡು ತಿರುಗ್ತೀನಿ ರೀ. ಇದ್ರಾಗ ಹಾಗೆ ಸ್ವಲ್ಪ ಹಸಿ ಮೆಣಸಿನ್ಕಾಯಿ ಹಾಕೋತೀನಿ ರೀ. ಉಳ್ಳಾಗಡ್ಡಿ ಎಲ್ಲ ಏನು ಕಟ್ ಮಾಡಿ ಇಟ್ಕೊಂಡಿವಲ್ಲ ರೀ ಈರುಳ್ಳಿ, ಅದು ಪೂರ್ತಿ ಕೆಂಪಗಾಗೋ ತನಕ ಒಂದು ಸ್ವಲ್ಪ ಹುರಿಯಮ್ರಿ. ಇದೇ ಥರ ಚಮಚ ತೊಗೊಂಡು ತಿರುವಮ್ರಿ. ಇದು ಪೂರ್ತಿ ಕಲರ್ ಚೇಂಜ್ ಅಲ್ರಿ. ಇಲ್ಲಿ ಈರುಳ್ಳಿ ಫ್ರೈ ಆಗಿತ್ತು ರೀ. ನಾ ಟೊಮೊಟೊ, ಕೊತ್ತಂಬರಿ ಸೊಪ್ಪು ಮತ್ತು ಉಪ್ಪು, ಒಂದು ಜರ ಅರಿಶಿನ ಹಾಕ್ಕೊಂಡು ತಿರುವಿ ತೊಗೊಂಡಿದ್ರಿ. ಟೊಮೊಟೊ ಹಾಕಿಲ್ಲ ಈಗ. ಟೊಮೊಟೊ ಹಾಕೋದು ತೋರ್ಸೋಕ್ಕಾಗಲಿಲ್ಲ ರೀ, ಕರೆಂಟ್ ಹೋಗ್ಬಿಡ್ತು ಒಮ್ಮೆ, ಹಾಗಾಗಿ ತೋರ್ಸೋಕ್ಕಾಗಲಿಲ್ಲ. ನಮ್ಮ ಮನ್ಯಾಗ ಒಂದು ಸ್ವಲ್ಪ ಅಡುಗೆ ಮನ್ಯಾಗ ಕತ್ತಲು ಬರ್ತದೆ ರೀ, ಹಾಗಾಗಿ ಕರೆಕ್ಟ್ ಕಾಣಿಸ್ಲಿಲ್ಲ, ಹಾಗಾಗಿ ನಾ ತೋರಿಸ್ಲಿಲ್ಲ. ಇವಾಗ ಇಲ್ಲಿ ನಾ ಟೊಮೊಟೊ, ಕೊತ್ತಂಬರಿ ಸೊಪ್ಪು, ಕರಿಬೇವು ಸೊಪ್ಪು, ಉಪ್ಪು, ಅರಿಶಿಣ ಹಾಕೊಂಡು ಇನ್ನೊಂದು ಸ್ವಲ್ಪ ಇದಕ್ಕೆ ಎಣ್ಣೆಗೆ ಬೇಯಿಸಮ್ರಿ. ಇದು ಕರಗಿಸ್ಕೊಳಮ್ರಿ. ಇನ್ನೊಂದು ಜರ ಕರಗಲಿ ಇದೆಲ್ಲ ಟಮಾಟ ಅದೆಲ್ಲ ಮೆತ್ತಗಲ್ರಿ. ನೋಡ್ರಿ, ಇದು ಪೂರ್ತಿ ಟಮಾಟಿ ಈರುಳ್ಳಿ ಕರಗ್ಯದ್ರಿ. ಈಗ ಇದಕ್ಕೆ ಸ್ವಲ್ಪ ನಾವು ಮಸಾಲೆ ಖಾರ ಹಾಕೋತೀನಿ. ಖಾರ ನೋಡಿಕೊಂಡು ಹಾಕೋತೀನಿ ರೀ. ಜಾಸ್ತಿ ತಿನ್ನೋರು ಖಾರ ಜಾಸ್ತಿ ಹಾಕೋಬೋದು. ಇವಾಗ ನಾ ಇಲ್ಲಿ ಈಗ ಹೇಳಿದ್ನಲ್ರಿ ಮ್ಯಾಗಿ ಮಸಾಲ, ಅದು ಒಂದು ಸ್ವಲ್ಪ ಹಾಕೋತೀನಿ. ಒಂದು ಚಿಕ್ಕ ಸ್ಪೂನಿಗೆ 2 ಸ್ಪೂನ್ ಆಗಷ್ಟು ಹಾಕೊಂಡ್ರೆ ಸಾಕು, ಜಾಸ್ತಿ ಹಾಕೋಬೇಕಂತೇನಿಲ್ಲ. ಇದು ಇವಾಗ ಖಾರ ಎಲ್ಲ ಕಡೆ ಹಿಡಿಯಂಗ ತಿರುಗ್ತೀನಿ ರೀ. ಅಷ್ಟಾದ್ರೆ ಸಾಕ್ರಿ. ನಾವು ಏನು ಆಲೂಗಡ್ಡೆ ಕುದಿಸಿ ಸಿಪ್ಪೆ ತೆಗೆದು ಇಟ್ಕೊಂಡಿನಲ್ರಿ, ಅದು ಹಾಕೋತೀನಿ ರೀ. ಇವಾಗ ಆಲೂಗಡ್ಡೆ ಹಾಕೋತೀನಿ ನೋಡ್ರಿ. ಆಲೂಗಡ್ಡೆ ಹಾಕ್ಕೊಂಡು ಚೆಂದಾಗಿ ಇದಕ್ಕೆ ಎಲ್ಲ ಕಡೆ ಹಿಡಿಯಂಗೆ ತಿರುವಮ್ಮ. ಖಾರ ಉಪ್ಪು ಎಲ್ಲ ಕಡೆಗೆ ಆಲೂಗಡ್ಡೆಗೆ ಕೊಂಡ್ಕೊಳ್ಳಂಗೆ ತಿರುವಂಬ್ರಿ ಇದಕ್ಕೆ. ಇವಾಗ ಇದಕ್ಕೆ ನಮ್ಗೆ ಎಷ್ಟು ಬೇಕು, ಭಾಳ ನೀರು ಬೇಕಂದ್ರೆ ಭಾಳ ನೀರು ಹಾಕೋಬೋದು. ನಮ್ಗೆ ಇಷ್ಟೇ ಇದೆ ಇದ್ರಾಗೆ ಬೇಕಂದ್ರೆ ಇಷ್ಟೇ ಬಿಡ್ಬೋದು ರೀ. ಇದಕ್ಕೆ ನಾ ಈಗ ಇನ್ನೊಂದು ಸ್ವಲ್ಪ ನೀರು ಹಾಕೋತೀನಿ ನೋಡಿರಿ. ನಾ ಇಷ್ಟು ನೀರು ಮಾಡ್ಕೊಂಡೀನಿ, ಬೇಕಿದ್ರೆ ಇನ್ನೂ ಇಷ್ಟು ನೀರನ್ನು ಮಾಡ್ಕೋಬೋದು ರೀ. ಇದಕ್ಕೆ ಈ ಟೈಮ್ನಾಗ ಒಂದು ಸ್ವಲ್ಪ ಬೆಲ್ಲ ಹಾಕೊಳ್ಳೋರು ಬೆಲ್ಲ ಹಾಕೋಬೋದು ರೀ. ಬೆಲ್ಲ ಖಾಲಿ ಆಗ್ಯದ, ನಾ ಈಗ ಇಲ್ಲಿ ಸ್ವಲ್ಪ ಸಕ್ಕರೆ ಹಾಕೊಳಕತ್ತೀನಿ ರೀ. ಸಕ್ಕರೆ ಹಾಕೋದ್ರಿಂದ ಅಥವಾ ಬೆಲ್ಲ ಹಾಕೋದ್ರಿಂದ ಸ್ವಲ್ಪ ಟೇಸ್ಟ್ ಬೇರೆ ಆಗ್ತದೆ. ಇದು ಸೂಪರ್ ಆಗ್ಯದ ರೀ, ಇದು ಗಮ್ ಅಲ್ಲಕತ್ತದ. ಇದಕ್ಕೆ ಬೇಕಂದ್ರೆ ಇನ್ನೊಂದು ಸ್ವಲ್ಪ ನೀರು ಹಾಕ್ಕೊಂಡು ನಾವು ಅಳಸ್ ಮಾಡ್ಕೋಬೋದು. ಇಷ್ಟೇ ಸಾಕಂದ್ರೂ ಬಿಡ್ಬೋದು ರೀ. ಈಗ ಇದು ಕುದಿಲ್ರಿ, ಮುಚ್ಚಿ ಬಿಡ್ತೀನಿ ಇದಕ್ಕೆ.
ಕುದಿಯೋ ಟೈಮ್ನಾಗ ಕುದಿಲಿಕತ್ತದ ರೀ. ಇದಕ್ಕೊಂದು ಸ್ವಲ್ಪ ಶೇಂಗಾದ ಬೀಜ ಪುಡಿ ಮಾಡಿ ಇಟ್ಟಿದ್ದದಲ್ಲ, ಅದು ಹಾಕೋತೀನಿ ನೋಡ್ರಿ ಒಂದು ಸ್ವಲ್ಪ. ನಿಮ್ಗೆ ಬೇಕಂದ್ರೆ ಹಾಕೋಬೋದ್ರಿ, ಬೇಡ ಅಂದ್ರೆ ಬಿಡ್ಬೋದು. ನಾವು ಒಂದು ಸ್ವಲ್ಪ ಹಾಕ್ಲಕತ್ತೀನಿ. ಈ ಚಮಚಲೆ ಒಂದು ಚಮಚ, ಒಂದು ಅರ್ಧ, 1.5 ಚಮಚದಷ್ಟು ಹಾಕೊಂಡಿನಿ ರೀ. ಹಾಕ್ಕೊಂಡು ಇದಕ್ಕೆ ಒಂದು ಸ್ವಲ್ಪ ತಿರುವಂಬ್ರಿ. ಇದು ಇವಾಗ ರೆಡಿ ಐತೆ ನೋಡಿರಿ ಆಲೂ ಕರಿ. ಇದಕ್ಕೆ ಇನ್ನೊಂದು ಸ್ವಲ್ಪ ಕುದಿಬೇಕ್ರಿ. ಇದು ಕುದ್ದು ಎಲ್ಲ ಮಸಾಲೆ ಆಲೂಗಡ್ಡೆ ಹಿಡಿಯತನ ಕುದಿಲಿಕ್ಕೆ ಬಿಡ್ತೀನಿ ರೀ. ಇದು ಇವಾಗ ರೆಡಿ ಐತ್ರಿ. ಇದು ಆಲೂ ಕರಿ ಇವಾಗ ರೆಡಿ ಆಯಿತು. ಇದು ಎತ್ತಿಟ್ಟು ಬಿಸಿ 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 ಚಪಾತಿ ಮಾಡ್ಕೊಳಮ್ರಿ. ನೋಡ್ರಿ, ಚಪಾತಿ ಹಿಟ್ಟು ರೆಡಿ ಅದ, ಚಪಾತಿ ಮಾಡ್ಕೊಳಕತ್ತಾಳ ಇಲ್ಲಿ ನನ್ನ ಮಗಳು ನೋಡ್ರಿ. ಡೊಂಕ ಡೋಸಿ ಚಪಾತಿ ಮಾಡಕತ್ತಾಳ. ಕಾಲೇಜ ರಜೆ ಅದ ರೀ, ಅದಕ್ಕೆ ಚಪಾತಿ ಮಾಡ್ತೀನಿ ಅಂದರು ಹಚ್ಚಿನಿ. ಹಾಗೆ ಸ್ವಲ್ಪ ಸ್ವಲ್ಪ ಮಾಡ್ಕೋತಿದ್ರಿ ಅಲ್ರಿ, ಎಲ್ಲನೂ ಬರೋದು ಅಡುಗೆ. ಆ ಥರ ಮಾಡ್ಯಾಳ ನೋಡ್ರಿ. ಅದು ಹೆಂಗಾಗ್ಯದ ನೋಡ್ರಿ ಅದು ಚಪಾತಿ. ಇಲ್ಲಿ ಹಂಚನ್ಯಾಗ ಒಂದು ಹಾಕ್ಯಾಳ ನೋಡ್ರಿ. ಹೆಂಗೆ ಮಾಡ್ಯಾಳ ನೋಡ್ರಿ ಅದು ಚಪಾತಿ. ಫಸ್ಟ್ ಟೈಮ್ ಮಾಡ್ಲಕತ್ತಾಳಲ್ರಿ, ಅದಕ್ಕೆ ಹೆಂಗಾರೆ ಮಾಡಲಿ, ಒಟ್ಟು ಕಲೀಲಿ ಅಂತೇಳಿ ಹಚ್ಚಿನ್ರಿ ನಾನು. ಆದ್ರೂ ತೆಳ್ಳಗೆ ಮಾಡ್ತಾಳ್ರಿ ಚಪಾತಿ, ಸ್ವಲ್ಪ ನೀಟ್ ಆಗಂಗಿಲ್ಲ, ರೌಂಡಕ್ಕೆ ಬರಂಗಿಲ್ಲ ರೀ. ಇನ್ನು ಮಾಡ್ತೀನಿ ಅಂತೇಳಿ ಎಲ್ಲ ಕತ್ತಲ್ರಿ, ಹಂಗಾಗಿ ಹೆಚ್ಚಿನ ಮಾಡಲಿ ಅಂತೇಳಿ ಹಿಂಗೆ ಸ್ವಲ್ಪ ಸ್ವಲ್ಪ ರಜೆ ಇದ್ದಾಗ ಅದು ಮಾಡಿದ್ರೆ ಅಡುಗೆನೂ ಕಲ್ತಂಗೆ ಆಗ್ತದಲ್ರಿ, ಅದಕ್ಕೆ ಹಚ್ಚಿನ್ರಿ. ನೋಡ್ರಿ, ಈ ಥರ ಆಗ್ಯದ ನೋಡ್ರಿ ಆಕಿ ಮಾಡಿ ಅಂತ ಚಪಾತಿ. ಹಸಿ ತೆಂಗಿನಕಾಯಿ ಖಾರ ರೆಡಿ ಐತ್ರಿ, ಆಲೂಗಡ್ಡೆ ಕರಿ ರೆಡಿ ಆಯಿತು, ಬಿಸಿ ಬಿಸಿ ಚಪಾತಿ ಕೂಡ ರೆಡಿ ಆಗ್ಯದ ನೋಡ್ರಿ. ಇವತ್ತಿನ ನಮ್ಮ ಮಧ್ಯಾಹ್ನ ಊಟನೂ ರೆಡಿ ಐತೆ ನೋಡ್ರಿ. ಬಿಸಿ ಚಪಾತಿ, ಹಸಿ ಕೊಬ್ಬರಿ ಖಾರ ಸೂಪರಾಗಿ ಇರುತ್ತೆ ರೀ ಇದು ತಿಲ್ಲಕ್ಕ. ಮತ್ತು ಇದು ಆಲೂಗಡ್ಡೆ ಕರಿ ಮಾಡಿದೇವ್ರಿ, ಆಲೂಗಡ್ಡೆ ಕರಿನೂ ಸೂಪರ್ ಬಂದದ್ರಿ. ಇದು ಭಾರಿ ಚಂದ ಆಗ್ಯದ ರೀ. ಈ ತೆಂಗಿನಕಾಯಿ ಖಾರ ಭಾರಿ ಹತ್ತವ್ರಿ ಚಪಾತಿಯಾಗ. ಹಸಿ ತೆಂಗಿನಕಾಯಿ ಖಾರ, ಆಲೂ ಕರಿ, ಬಿಸಿ ಬಿಸಿ ಚಪಾತಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿತ್ತಂದ್ರೆ ಒಂದು ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಮತ್ತೊಮ್ಮೆ ಎಲ್ಲರಿಗೂ ನಮಸ್ಕಾರ.